ಹಲೋ ಸ್ನೇಹಿತರೆ, welcome to Jog Falls. Jog Falls ಅಂದರೆ ಲಿಂಗಿಮಕ್ಕಿ ಏನು ಜಲಾಶಯ ಇದೆಯಲ್ಲ, ಅದರಿಂದ ನೀರನ್ನು ಇವತ್ತು ನೀರು ಬಿಟ್ಟಿದ್ದಾರೆ ಹೊರಗೆ. ಜಸ್ಟ್ ಒನ್ ಫೂಟ್ ಮಾತ್ರ ಗೇಟನ್ನು, ಟೋಟಲ್ ಒಟ್ಟು ಗೇಟನ್ನು ಒನ್ ಫೂಟ್ ಹೈಟ್ ಮಾತ್ರ ಎತ್ತಿದ್ದಾರೆ. ಎಷ್ಟೋ ಕ್ಯೂಸೆಕ್ಸ್ ನೀರು ಬರುತ್ತೆ ಬಿಟ್ಟಿದ್ದಾರೆ. ಅದನ್ನು ನೋಡುವಂತ ನಾನು ಹೋಗಿದ್ದೆ. ಅದ್ರ ಜೊತೆಗೆ ಇವತ್ತು ನಿಮಗೂ ತೋರಿಸ್ತಾ ಇದ್ದೀನಿ. ನೀರು ಬಿಟ್ಟರೆ ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಬಿಟ್ಟಾಗ ಮಾತ್ರ ಈ ರೀತಿ ಕರೆಕ್ಟಾಗಿ jog falls ರಾಜ ರಾಣಿ ಎಲ್ಲ ನೋಡಲಿಕ್ಕೆ ಸಿಗುತ್ತೆ. ಅದೇ ಫುಲ್ ಪ್ರಮಾಣದಲ್ಲಿ ಬಿಟ್ಬಿಟ್ಟು ಅಂದರೆ ಏನೂ ಕಾಣಲ್ಲ, ಎಲ್ಲ ಕವರ್ ಆಗಿ ವೈಟಾಗಿ ಬೀಳುತ್ತೆ. ಆ್ಯಕ್ಚುಲಿ ಇಷ್ಟು ಬಿಟ್ಟಾಗ ಮಾತ್ರ ಚೆನ್ನಾಗಿರುತ್ತೆ.
ನೋಡ್ತಾ ನೋಡ್ತಾ
jog falls ನೋಡ್ಲಿಕ್ಕೆ ಚೆನ್ನಾಗಿರೋದು ಇಷ್ಟು.
ನೋಡ್ತಾ ನೋಡ್ತಾ
ಜಾಸ್ತಿ ನೀರು ಬಿಟ್ಟರೆ ಏನು ಕಾಣಲ್ಲ, ಚೆನ್ನಾಗಿ ಕಾಣಲ್ಲ, ಫಾಗ್ ತುಂಬಿಕೊಳ್ಳುತ್ತೆ. ಇವಾಗ ಮಾತ್ರ ಫಾಗ್ ಗೀಗ್ ಏನೂ ಇರಲ್ಲ, ಬರುತ್ತೆ ಫಾಗು, ಅದು ಹೋಗುತ್ತೆ. ನೋಡಿದ್ರಲ್ಲ, ಎಷ್ಟು ಫಾಸ್ಟ್ ಫಾಗ್ ಬರುತ್ತೋ ಅಷ್ಟೇ ಫಾಸ್ಟ್ ಕ್ಲಿಯರ್ ಆಗುತ್ತೆ. ಇದು ನಮ್ಮ ಅಂದರೆ jog falls Shivamogga district ಸೈಡಿಂದ ಏನು ವ್ಯೂವಿಂಗ್ ಪಾಯಿಂಟ್ ಇದೆಯಲ್ಲ, ಆ ವ್ಯೂ ಪಾಯಿಂಟಿಂದ ನೋಡಿದ್ರೆ ಈ ರೀತಿ jog falls ಅಂದರೆ ರಾಣಿ ರಾಜ ಇದಿಷ್ಟು ನೋಡಿಕೊಂಡು ಆಮೇಲೆ ನಮ್ಮದು ಉತ್ತರ Kannada ನಮ್ಮ siddapur I B ಬರುತ್ತಲ್ಲ, I B side ಹೋಗ್ಬೋದು. ಆಮೇಲೆ ಮತ್ತೆ ಯಾವ್ದು ಬರುತ್ತೆ, China gate. China ಗೇಟಲ್ಲಿ ಎಷ್ಟು, ಚೈನಾ ಗೇಟಲ್ಲಿ ನೀರು ಎಷ್ಟಿದೆ ಅನ್ನೋದ್ರ ಮೇಲೆ ಜೋಗದಲ್ಲಿ ನೀರು ಬಿಟ್ಟಿದ್ದು ಕಾಣುತ್ತೆ. ನೋಡಿ, ಮಸ್ತಾಗಿ ಸಿಕ್ಕಾಪಟ್ಟೆ ಪ್ರಾಜೆಕ್ಟ್ ವರ್ಕ್ ನಡೀತಾ ಇದೆ. ಅಭಿವೃದ್ಧಿ ಪ್ರಾಧಿಕಾರದ ಈ ಥರ ನೋಡೋಕೆ ವೀಕ್ಷಣಾ ಪ್ಲೇಸ್ ಮಸ್ತ್ ಮಸ್ತ್ ಮಾಡ್ತಾರೆ, ಚೆನ್ನಾಗಿದೆ ಈ ಸಲ.
ಅಲ್ಲಿಂದ ಇದು ಅಲ್ಲಿಂದ ಇಲ್ಲ, ಅದು ಅದು ಮಸ್ತ್ ಆಗುತ್ತೆ ಇನ್ನು.
ಈಗ ನೋಡೋಕೆ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಎಂಟ್ರೆನ್ಸ್ ಎಲ್ಲ ಮಸ್ತಾಗಿದೆ ಈ ಥರ.
ಇದೆಂತ ಈಗ ನೋಡೋ ವಿಷಯನಾಗಿ ಹೋಗ್ತದೆ ಲೆಕ್ಕಕ್ಕ ಎಂಟ್ರೆನ್ಸ್ ಎಂಟ್ರಿ.
ನೋಡಬೇಕು ಏನು ಅಂತೇಳಿ.
ಅವ್ರು ಎಲ್ಲಿ
ಯಾರೇ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ.
ಇದೆಲ್ಲ ಭಾರಿ ಮಾಡ್ತಾರೆ
ವ್ಲಾಗ್ ಮಾಡೋಕ್ಕಾಗಲಿಲ್ಲ ಇವತ್ತು ಕೂಡ ಅಲ್ಲ, ಸುಮ್ಮನೆ ಏನು ಕ್ಯಾಮ್ರಾ ಆದರೂ
ನೋಡು ಅಲ್ಲೆಲ್ಲ ಅದೆಲ್ಲ
ಶೂಟ್ ಮಾಡ್ಕೊಂಡು ಬಂದಿದ್ದು. ಸಿಕ್ಕಾಪಟ್ಟೆ ಅಂದರೆ ಈಗ ಎಲ್ಲಿ ಪ ಜಾಗ ಜನ ಇದ್ದಾರೆ ಅಂದರೆ ನೀರು ಬಿಟ್ಟಿದೆ ಯಾರಿಗೂ ಗೊತ್ತಿಲ್ಲ. ಇವತ್ತಷ್ಟೇ ಬಿಟ್ಟಿದ್ದು, ನಾಳೆ ಜನ ಆಗ್ತಾರೆ. ಅಂದರೆ ಡೈಲಿ ವಿಸಿಟರ್ಸ್ ಇಷ್ಟು ಇದ್ದೇ ಇರ್ತಾರೆ, ಅವರಿಗೆಲ್ಲ ಲಕ್ಕು ಬಂದಾಗ ಸಿಕ್ಕಿದೆ ನಮಗೆ. ಓಕೆ ನೋಡಿ, ಚೆನ್ನಾಗಿದೆ. ಯಾರ್ಯಾರು ಬರೋದು ಮಳೆ ಇದೇ ಥರ ಇದ್ದರೆ ಒಂದು ಎರಡು ಮೂರು ಸಲ ನೀರು ಇರುತ್ತೆ. ಮತ್ತೆ ಜಾಸ್ತಿ ಮಾಡ್ತಾ ಇದ್ದಾರೆ ನೈಟ್ ಟೈಮಿಗೆ, ಸಂಜೆ ಟೈಮಿಗೆ ಮತ್ತೆ ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ ಇದೆ. ಓಕೆನಾ, ನೋಡ್ತಾ ಇರಿ, ಕಂಟಿನ್ಯೂ ಮಾಡಿ.
ನೋಡಿ, ಝೂಮ್ ಮಾಡಿದಾಗ ಮೊಬೈಲ್ ಕ್ಯಾಮ್ರಾ ಚೆನ್ನಾಗಿ ಬರುತ್ತೆ, ಕ್ಲಾರಿಟಿ ಕಾಣುತ್ತೆ. ರಾಜ ಜನ ನೀರು ಬೀಳುವಂಥದ್ದು ರಾಜ ಹುಲಿ. ಆಮೇಲೆ ರಾಣಿ, ರಾಣಿಯಲ್ಲಿ ನೀರು ಬೀಳುತ್ತೆ, ಅದು ಕಾಣಲ್ಲ, ಆ ಕಡೆಯಿಂದ ಒಳಗಡೆ ಬರುತ್ತೆ ಡೋರು. ಆಮೇಲೆ ರಫ್ ಇದ್ರಲ್ಲಿ ಹೆವಿ ಇರುತ್ತೆ. ಈ ಶೂಟಿಂಗ್ ಆಗಿತ್ತಲ್ಲ ಮುಂಗಾರು ಮಳೆ, ಅದು ಇದೆ ಪ್ಲೇಸ್. ಯಾವಾಗ ಜೋಗ್ ಫಾಲ್ಸಲ್ಲಿ ನೀರು ಬಿಟ್ಟರು ಆವಾಗ ಮಳೆಗಾಲ ಪರ್ಫೆಕ್ಟ್ ಆಗಿದೆ ಅಂತ, ಅಂದರೆ ಅವತ್ತು ಮಳೆಗಾಲ ಚೆನ್ನಾಗಿದೆ ಅಂತ ಫುಲ್ ಆಗುತ್ತೆ. ಜೋಗದಲ್ಲಿ ನೀರು ಬಿಡೋದು. ಬಾಕಿ ಕಡೆ ಡ್ಯಾಮಲ್ಲೆಲ್ಲ ಮಾಮೂಲಿ ನೀರು ಆಗೇ ಆಗುತ್ತೆ. ಅದು ಜೋಗ್ ಫಾಲ್ಸಲ್ಲಿ ನೀರು ಆಗೋದು ಅಷ್ಟು ಸುಲಭ ಅಲ್ಲ, ಡ್ಯಾಮ್ ಫುಲ್ ಆಗೋದು ಅಷ್ಟು ಸುಲಭ ಅಲ್ಲ. ಸಿಕ್ಕಾಪಟ್ಟೆ ಹೆವಿ ವಿಸ್ತೀರ್ಣ ಇದೆ, ಜಾಗ ಆಗಲ್ಲ, ಸಿಕ್ಕಾಪಟ್ಟೆ ನೀರು ಹಿನ್ನೀರು ಜಾಸ್ತಿ ಇದೆಯಲ್ಲ, ಹಾಗಾಗಿ. ಇದು ನೋಡಿ, ಈ ಕಡೆಯಿಂದಲೂ ಒಳಗಡೆ ಹೋಗಿ ಪಾದ, ಅಂದ್ರೆ ಇಲ್ಲಿಂದ ಈಗ ಎಂಟ್ರೆನ್ಸ್ ಆ ಕಡೆ ಬಿಡ್ತಾ ಇಲ್ಲ, ಬಿಟ್ಟಾಗ ಇನ್ನು ನೋಡ್ಲಿಕ್ಕೆ ಆ ಕಡೆ ಇನ್ನೂ ಜಾಸ್ತಿ ಸಿಗುತ್ತೆ.
ಆ ಸ್ವಿಮ್ಮಿಂಗ್ ಪೂಲ್ ಓಪನ್ ಆಗ್ಬೇಕಾಯ್ತು.
ಚೆನ್ನಾಗಿದೆ. ಇನ್ನು ಎರಡು ವರ್ಷದಲ್ಲಿ ಜೋಗ ಇನ್ನೂ
ಸ್ವಿಮ್ಮಿಂಗ್ ಪೂಲ್ ಓಪನ್ ಆಗಿದ್ರೆ.
ನೋಡಿ ಈ ಥರ ಎಲ್ಲ ಜೋಗ ಇವತ್ತಿನ ಪ್ಲೇಸ್ಗಳನ್ನು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಕೇಬಲ್ ಆಗುತ್ತಂತ ಆ ಕಡೆಯಿಂದ ಬಂಗ್ಲೆ, siddapur ಬಂಗ್ಲೆ ಸೈಡಿಂದ. ಆಮೇಲೆ ಈ ಕಡೆ ನೋಡೋಣ ರಿಟರ್ನ್ ನಾವು ಇದಕ್ಕೆ ಹೋಗ್ತೀವಿ. ಎಲ್ಲಿಗೆ ನೋಡಿ, ಚೈನಾ ಗೇಟ್ ಹೋಗೋದು. ಹೌದು, ನನಗೇನು ಅರ್ಥ ಆಗಿಲ್ಲ, ಅದಕ್ಕೆ ಚೈನಾ ಗೇಟ್ ಯಾಕಂತಾರಂತ ಯಾರಿಗೂ ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ. ಯಾರ್ಯಾರು ನಾನು ಇಲ್ಲೋನೇ ಆಗಿದ್ದಿದ್ರು ಚೈನಾ ಗೇಟ್ ಯಾಕೆ ಹೇಳ್ತಾರೆ ಅಂತ ಒಂದೂ ಗೊತ್ತಿಲ್ಲ. ನೋಡಿ,
ಏನ್
ಇನ್ನೊಂದು ಸೈಡಿಂದ ಫಸ್ಟ್ ಓಪನಿಂಗ್ ಸ್ಟಾರ್ಟಿಂಗ್ ಏನು ಎಂಟ್ರಿ ಆಗ್ತೀವಲ್ಲ, ಎಂಟ್ರಿ ಆಗಲ್ಲ ಡೌನಲ್ಲಿ ಈ ಥರ ತ್ರೀ ಸ್ಟೆಪ್ಪಲ್ಲಿ ನೋಡ್ಬೋದು, ಮಸ್ತಾಗುತ್ತೆ.
ನೋಡು, ಮೂರ್ ಮೂರ್ ಫ್ಲೋರಲ್ಲಿ ನೋಡ್ಬೋದು ಈಗ.
ಓಕೆ, ನಾನು ಅದೇ ಹೇಳಿದ್ನಲ್ಲ, ಯಾರ್ಯಾರಿಗೆ ಗೊತ್ತಿದೆ ಚೈನಾ ಗೇಟ್ ಯಾಕೆ ಹೇಳ್ತಾರೆ, ಅದಕ್ಕೆ ಏನು ಕಾರಣ ಏನು ಗೊತ್ತಿಲ್ಲ ನಿಜವಾಗ್ಲೂ. ದಯವಿಟ್ಟು ಯಾರ್ಯಾರು ಗೊತ್ತಿದ್ದವರು ಇದ್ದಾರೆ, ತಿಳಿದಂಥವ್ರು, ಯಾಕೆ ಚೈನಾ ಗೇಟ್ ಅಂತಾರೆ ಅನ್ನೋದನ್ನು ತಿಳಿಸಿ.
ಹ್ಮ್.
ನೆಕ್ಸ್ಟ್ ತೋರಿಸ್ತೀನಿ ಚೈನಾ ಗೇಟ್ ಯಾವುದು ಚೈನಾ ಗೇಟ್. ಎಷ್ಟೋ ಜನ, ಕೆಲವು ಜನಕ್ಕೆ ನಿಜವಾಗ್ಲೂ ಗೊತ್ತಿಲ್ಲ ಚೈನಾ ಗೇಟ್ ಹೋಗೋದಂದ್ರೆ ಎಲ್ಲಿ ಅಂತ ತಿಳ್ಕೊತಾರೆ. ತೋರಿಸ್ತೀನಿ ಚೈನಾ ಗೇಟ್ ಏನಂದ್ರೆ ಅಂತ. ನೋಡಿ, ಎಲ್ಲ ಇದು ಎಂಟ್ರೆನ್ಸ್ ಜೋಗದ್ದು.
ಹೌದು ಮರೆಯ.
ಇದು ಇನ್ನು ಅದೇ ಪ್ರಾಜೆಕ್ಟ್ ವರ್ಕ್ ನಡೀತಾ ಇದೆ.
ಹಾ, ಎಸ್.
ಎಂಟ್ರೆನ್ಸ್ ಇಲ್ಲಿಂದ ಏನು ಗೊತ್ತಿಲ್ಲ, ಈ ಥರ ಗೋಪುರಗಳನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ನಾಲ್ಕು ಐದು ಇದೆ ಈ ಥರ ಗೋಪುರ ಗೋಪುರ ಏನೂ ಗೊತ್ತಿಲ್ಲ, ನೋಡೋಣ.
ಏನು?
ಇದು ನೋಡಿ, ಇದು ನಮ್ಮ ಸಿದ್ದಾಪುರ. ಇದು ಇಲ್ಲಿಂದ ಎಂಟ್ರಿ ಆಗ್ತೀವಲ್ಲ ನಮ್ಮ ಸಿದ್ದಾ, ಇದು ಸಿದ್ದಾಪುರ ತಾಲೂಕಿಗೆ ಬರುತ್ತೆ. ಆ್ಯಕ್ಚುಲಿ ಫಾಲ್ಸ್ ಇರೋದು ಸಿದ್ದಾಪುರದಲ್ಲೇ, ಸಿದ್ದಾಪುರ ತಾಲೂಕು ನಮ್ಮ ಉತ್ತರ Kannada ಬೌಂಡ್ರಿ ಒಳಗೆ ಫಾಲ್ಸ್ ಇದೆ. ಅದನ್ನ ನೋಡೋಕೆ ಮಾತ್ರ ಕರೆಕ್ಟಾಗಿ ಸಿಕ್ಕೋದು ಆ ಕಡೆ ಶಿವಮೊಗ್ಗ ಸೈಡ್ರಿಂದ. ಬೌಂಡ್ರಿ ಅಲ್ಲ, Sharavathi ನದಿ ಏನಿದೆ ಅಲ್ಲ, ಅದೇ ಶಿವಮೊಗ್ಗ ಡಿಸ್ಟಿಕ್ಕು ಉತ್ತರ Kannada ಡಿವೈಡ್ ಮಾಡುತ್ತೆ. ನೋಡಿ, ಈಗ ಅಂತ ಹೋಗ್ತಾ ಇದ್ದೀನಿ. ಫಾಗ್ ಇದೆ, ಸಿಕ್ಕಾಪಟ್ಟೆ ಫಾಗ್ ಇದೆ. ಯಾಕಂದ್ರೆ ಈ ಕಡೆ ಫಾಗ್ ಜಾಸ್ತಿ, ಯಾಕಂದ್ರೆ ನೀರು ಹತ್ರ ಬೀಳೋ ಹತ್ರ ಹೋಗ್ತೀವಲ್ಲ ನಾವು, ಇಲ್ಲಿ ಇಲ್ಲೇ ಜಾಸ್ತಿ ಹತ್ರ ಇರುತ್ತೆ. ಏನು ಕಾಣುತ್ತೆ ಏನು ಕಾಣೋದು ಗೊತ್ತಿಲ್ಲ. ಅದನ್ನು ಇನ್ನು ಅಲ್ಲಿಂದ ನೋಡಿದ್ವಲ್ಲ ನಾವು, ಈಗ ಇಲ್ಲಿಂದ ಕಾಣುತ್ತೆ ನೋಡಿ. ರಾಣಿ ಎಲ್ಲಿ ಕಾಣುತ್ತೆ ತೋರ್ಸೋಣ. ಅಲ್ಲಿಂದ ನೋಡಿದಾಗ ರಾಣಿ ನೀರು ಕ್ರಾಸ್ ಕಾಣಲ್ಲ. ಆ್ಯಕ್ಚುಲಿ ಈಗ ಡೈರೆಕ್ಟ್ ಕಾಣ್ತಾ ಇದೆಯಲ್ಲ, ಅದೇ ರಾಣಿ. ಅಲ್ಲಿ ಬಿದ್ದ ನೀರು ಒಂದು ಕಣಿವೆ ಒಳಗೆ ಹೋಗಿ ಅರ್ಧದಷ್ಟು ಫಾಲ್ಸಿಗೆ ಕಣಿವೆ ಒಳಗೆ ಹೋಗಿ ಅಲ್ಲಿ ರಾಜನ ಹತ್ರ ಅರ್ಧದಲ್ಲಿ ಪಾಸ್ ಆಗುತ್ತೆ. ಅದಕ್ಕಾಗಿ ಅದನ್ನ ರಾಣಿ ಅಂತಾರೆ. ಹಂಗಂತ ರಾಜ ಇಲ್ಲಿಂದ ಕಾಣಲ್ಲ, ಯಾಕಂದ್ರೆ ಅರ್ಧ ಇದೆ, ಅಲ್ಲಿವರೆಗೆ ಹೋಗ್ಲಿಕ್ಕೆ ಯಾರಿಗೂ ಬಿಡ್ತಾ ಇಲ್ಲ ಅನ್ಸುತ್ತೆ. ರಾಜ ಕಾಣ್ತಾ ಇಲ್ಲ, ಇಲ್ಲಿಂದ ಕಾಣಲ್ಲ. ಆ ಕಡೆಯಿಂದ ರಾಜ ಚೆನ್ನಾಗಿ ಕಾಣುತ್ತೆ, ಈ ಕಡೆಯಿಂದ ರಾಜ ಕಾಣಲ್ಲ, ರಾಣಿಯಿಂದ ಕಾಣುತ್ತೆ ನೋಡಿ. ಇಲ್ಲಿದೆಯಲ್ಲ ಅದೇ ರಾಣಿ. ಜನ ಫುಲ್ ಇದ್ದಾರೆ ಅಂದ್ರೆ ಇವರೆಲ್ಲರೂ ಹಿಂಗೆ ನೀರು ಬಿಡ್ತಾರೆ ಅಂತ ಬರ್ತಾರೆ. ಎಲ್ಲ ಡೈಲಿ ವಿಸಿಟ್ ಲೋಕಲ್ ಅವ್ರು ಕೆಲವರು ಇದ್ದಾರೆ, ಅವರು ಇನ್ನೂ ಬರ್ತಾರೆ. ಹೊರತವ್ರು ತಕ್ಷಣ ಬಂದಿರ್ತಾರೆ. ಒಬ್ರು ಅಂಕಲ್ ಇದ್ದಾರೆ ನಮ್ಮಂಗೆ ನಿಯರ್ ಬೈ ಇರ್ತಾರಲ್ಲ ಒಬ್ರು ಅಂಕಲ್, ಅಲ್ಲ ಸುಮಾರು ಬರ್ತಾರೆ. ನಾಳೆ ಬರ್ತಾರೆ ಅನ್ನೋದು ಮತ್ತೆ ಸ್ವಲ್ಪ ದಿವಸ ಆಯ್ತಲ್ಲ ನೋಡಿ. ರಾಣಿ ಇಲ್ಲಿಂದ ನೋಡಿ ನೀರು ಆ ಕಡೆ ಕಾಣೋದು ರಾಜ. ನೋಡಿ ಇಲ್ಲಿ ರಾಣಿ, ಈ ಜಾಸ್ತಿ ನೀರು ಬೀಳ್ತಿರೋದು ರಾಣಿ. ಕಣಿವೆ ಒಳಗೆ, ನೀವೊಂದು ಕಣಿವೆ ಒಳಗೆ ಫಾಗ್ ಇರ್ತದೆ ಅಂದ್ರೆ ಇಲ್ಲಿದೆ ರಾಣಿ. ರಾಜ ಮಾತ್ರ ಕಾಣಲ್ಲ ಇವಾಗ. ಅದೇ ರಾಣಿ ರಾಜ ಕಾಣುತ್ತೆ. ಓಪನ್ ಫಾಸ್ಟ್ ಫಾಗ್ ಬರುತ್ತೆ, ಆದ್ರೆ ಫಾಗ್ ಸಿಗಲ್ಲ. ರಾಣಿ ಗಾಳಿ ಎಷ್ಟು ಬರುತ್ತೆ ಅದು ಚೆನ್ನಾಗಿದೆ ವಾತಾವರಣ, ಒಳ್ಳೆ ಕೂಲಾಗಿ ಹೆವಿ ಕೂಲ್ ಅನ್ಸುತ್ತೆ. ಒಳ್ಳೆ ಚೆನ್ನಾಗಿ ಚಿಲ್ ಆಗಿ.
ಹೋಗ್ತಾ ಹೋಗ್ತಾ ಬಂದು ಕ್ಲಿಯರ್ ಆಗುತ್ತೆ. ಇದೇ ರಾಣಿ ರಾಣಿ ಫಾಲ್ಸ್ ಇದೆ. ಇದಕ್ಕೆ ರಾಣಿ ಫಾಲ್ಸ್ ಅಂತ. ಇವಾಗ ನೋಡಿ ಇಲ್ಲಿಂದ ನೀರು. ಮತ್ತೊಂದು ಏನು ಗೊತ್ತಾ ನೋಡಿ, ಈ ನೀರನ್ನು ನೋಡಿಟ್ಕೊಳ್ಳಿ, ಕೆಂಪಿದೆ.
ಒಂದೇ ಸಲ ಕ್ಲಿಯರ್ ಆಗುತ್ತೆ ನೋಡು ಅಲ್ಲ.
ಅಂದ್ರೆ ಮಳೆಗಾಲದಲ್ಲಿ ಹೊಳೆಯ ನೀರು, ಹೊಳೆ ಮಣ್ಣಿಗೆ ಹೊಳೆ ನೀರು ಇದೇ ರೀತಿ ಬರೋದು, ಕೆಂಪು ಬರೋದು. ಇದು ನೋಡಿ ಇಟ್ಕೊಳ್ಳಿ, ಇಲ್ಲಿಂದ ಚೈನಾ ಗೇಟ್ಗೆ ಒಂದು ಐದಾರು ಕಿಲೋಮೀಟರ್ ಇರ್ಬೋದು ಅಷ್ಟೇ. ಈ ನೀರು ನೋಡಿ ಇಟ್ಕೊಳ್ಳಿ, ಆಮೇಲೆ ತೋರಿಸ್ತೀನಿ ಚೈನಾ ಗೇಟಲ್ಲಿ ಹೇಗಿರುತ್ತೆ ನೀರು. ಇಲ್ಲಿ ಕೆಂಪಿದೆ ಅಲ್ಲ, ಮಳೆ ನೀರು ಅಂತ ಪಕ್ಕ ಮಳೆ ನೀರು ಕೆಂಪಿದೆ. ಜನ ಹತ್ರದಿಂದ ತೋರಿಸಿದ್ದೀನಿ, ನೋಡಿ ಇಟ್ಕೊಳ್ಳಿ ಎಷ್ಟು ಕೆಂಪಿದೆ. ಪಕ್ಕ ಮಳೆ ಏನು ಮಳೆಗಾಲದಲ್ಲಿ ಮಳೆ ಬಂದಾಗ ನೀರು ಬರುತ್ತಲ್ಲ ಅದೇ ರೀತಿ ಕೆಂಪಿದೆ. ನೋಡಿ ಹತ್ರ ಬಂದಾಗ ಈ ರೀತಿ ಕಾಣುತ್ತೆ ನೋಡಿ. ಜನ ಎಷ್ಟು ಏನು ಗೊತ್ತಾಗಲ್ಲ ಇಲ್ಲಿಂದ ನೀರು ಏನು ಅಂತೇಳಿ. ಆ್ಯಕ್ಚುಲಿ ಶಿವಮೊಗ್ಗ ಸೈಡ್ ವ್ಯೂ ಪಾಯಿಂಟ್ ಇಂದಲೇ ಚೆನ್ನಾಗಿ ಕಾಣೋದು jog falls. ಆಮೇಲೆ ಫೋಟೋ ಹೊಡೆಯೋದಿರ್ಲಿ ಏನೇ ಇರಲಿ ಅಲ್ಲಿಂದಲೇ ನಿಯರಾಗಿ ನೋಡ್ಲಿಕ್ಕೆ ಹೋಗೋದ್ರೆ ಇಲ್ಲಿ ಹೋಗ್ತಾರೆ. ಯಾವ ಇದಲ್ಲ, ಇದೆಲ್ಲ ಈಗಷ್ಟೇ ಸ್ವಲ್ಪ ಆಗಿ ನೀರು ಬರ್ತಾ ಇದ್ದಿದ್ದಕ್ಕೆ ಫಾಲ್ಸ್ ಎಲ್ಲ. ಆ್ಯಕ್ಚುಲಿ ರಾಜ ಯಾರು ನಿಮಗೆ ಅಲ್ಲೇನು ಗೊತ್ತಾ, ಯಾರ್ಯಾರು ರೈನ್ ಕೋಟ್ ಹಾಕೊ ಬಂದಾರಲ್ಲ ಅವರೆಲ್ಲ ಲೋಕಲ್, ಯಾರ್ಯಾರು ಓಪನ್ ಹಾಗೆ ಬಂದೋಗಿದ್ದಾರಲ್ಲ ಅವರೆಲ್ಲ ಹೋಗ್ತಿದ್ದಾರೆ ಅಷ್ಟೇ ಗೊತ್ತಾಗುತ್ತೆ. ರೈನ್ ಕೋಟ್ ಲೋಕಲ್ ಹೋದವರೆಲ್ಲ ಮಳೆ ಇರುತ್ತೆ ಎಲ್ಲ ರೈನ್ ಕೋಟ್ ಹಾಕೊಂಡು ಹೋಗಿರ್ತಾರೆ, ಅವರೆಲ್ಲ ಮಳೆ ಸ್ಟಾರ್ಟ್ ಆಗಿರುತ್ತೆ ಸಿಗ್ತದೆ. ಓವರ್ ಗ್ರೀನ್ ನೋಡಿ. ಆದ್ರೆ ಯಾರ್ಯಾರು ನೋಡ್ತಾರೆ ಈಗ ನೋಡಿ, ಇವಾಗ ಚೈನಾ ಗೇಟ್ ಅಂದ್ರೆ ಇದೆ, ಓಕೆನಾ? ಇದೇ ಚೈನಾ ಗೇಟು. ಬಂದಂತ ನೀರು ಸ್ಟಾಕ್ ಆಗಿ ಇದ್ರ ಮೂಲಕ ಆ ಎ ಬಿ ಸೈಟಿಗೆ ಹೋಗುತ್ತೆ ನೋಡ್ರಿ. ಇಲ್ಲಿ ನೀರು ಎಷ್ಟು ಕ್ಲೀನ್ ಆಗಿದೆ, ವೈಟ್ ಆಗಿದೆ. ಅಂದ್ರೆ ನೀರು ಏನೇನು ಗಲೀಜಿಲ್ಲ, ಕ್ಲೀನ್ ಆಗಿರುತ್ತೆ. ಆದ್ರೆ ಇದೇ ನೀರು ಅಲ್ಲಿ ಫಾಲ್ಸಲ್ಲಿ ಬೀಳ್ಬೇಕಾದ್ರೆ ರೆಡ್ ಮಳೆಗಾಲ ನೀರು ಕೆಂಪು ನೀರಾಗಿರುತ್ತೆ ನೋಡಿ. ಇಲ್ಲಿ ಎಷ್ಟು ಕ್ಲಿಯರ್ ಆಗಿದೆ ನೋಡಿ, ಕ್ಲೀನ್ ಆಗಿರುತ್ತೆ. ಇಲ್ಲಿ ಇದೇ ಚೈನಾ ಗೇಟ್. ಆಕ್ಚುಲಿ ನೀರು ಕಮ್ಮಿ ಜಾಸ್ತಿ ಎಷ್ಟು ಬಿಡ್ತಾರೆ ಅನ್ನೋದು ಗೊತ್ತಾಗೋದು ಇಲ್ಲಿ. ಜಾಸ್ತಿ ನೀರು ಬಿಟ್ಟಾಗ, ಹೆವಿ ಬಿಟ್ರೆ ಈ ನೀರು ಡೌನ್ ಆಗಿ ಬರುತ್ತಲ್ಲ, ಬಂದಿದ್ದು ನಾನೀಗ ಹೋಗ್ತಾ ಇದ್ದೇನೆ ಬ್ರಿಡ್ಜ್, ಆ ಬ್ರಿಡ್ಜಿಗೆ ತಾಗಿ ಇದು ನೋಡಿದ್ರೆ ಒಳ್ಳೆ ನೀರಿನ ಬಾವಿ ಬಿದ್ದಂಗೆ ಅಂತ ಹೇಳುತ್ತೆ. ಕಣ್ಣು ಒಂಥರ ತ್ರೀ ಡಿ ಎಫೆಕ್ಟ್ ಅಂತ ಆ ರೀತಿ ನೋಡಿ. ಈ ಬ್ರಿಡ್ಜಿಗೆ ತಾಗಿದ ನೀರು ಸೀದಾ ಮೇಲ್ ಬಂದು ಬ್ರಿಡ್ಜ್ ಮೇಲ್ ಬಂದು ಬೀಳುತ್ತೆ. ಅವಾಗ ಮಸ್ತ್ ಆಗುತ್ತೆ. ತಲೆ ಮೇಲಿಂದ ನೀರು ಎಷ್ಟು ದಪ್ಪ ನೀರು ಬೈತಾರಲ್ಲ ಆ ಥರ ನೀರು ಹಾಕದಂಗೆ ಆಗುತ್ತೆ.
ಅದು ನೋಡಕ್ ಭಯ ಆಗೈತೆ ನೋಡು. ಆ?
ನೋಡಿ, ಇದು ಚೈನಾ ಗೇಟ್. ಯಾರ್ಯಾರು ಸ್ನೇಹಿತರೆ ಚೈನಾ ಗೇಟ್ ಯಾಕೆ ಅಂತಾರಂತ ಯಾರ್ಯಾರು ಗೊತ್ತಿದೆ ಅವ್ರು ಕಾಮೆಂಟ್ ಮಾಡಿ, ಇನ್ಫಾರ್ಮ್ ಮಾಡಿ. ಇದು ನಂಗಂತೂ ಗೊತ್ತಿಲ್ಲ. ಚೈನಾ ಎಲ್ಲಿದೆ, jog falls ಎಲ್ಲಿದೆ, ಅದಕ್ಕೆ ಚೈನಾ ಗೇಟ್ ಅಂತ ಯಾಕೆ? ನೋಡಿ, ಈಗ ಇಷ್ಟು ಸ್ಲೋ ಇರೋದಕ್ಕಾಗಿ ನೀರು ಅಲ್ಲೇ ಇದಾಗ್ತಾ ಇದೆ. ಇದೇ ಫಾಸ್ಟ್ ಇದ್ರೆ ಈ ನೀರು ಅಷ್ಟು ಬ್ರಿಡ್ಜ್ ಮೇಲ್ ಬಂದು ಬ್ರಿಡ್ಜ್ ಮೇಲ್ ಬಂದ್ಬಿಡು ಮಸ್ತಾಗಿದೆ. ನನಗೊಂದು ಎರಡು ಟೈಮ್ ಸಿಕ್ಕಿತ್ತು ಆ ಥರ ಹೆವಿ ನೀರು ಇದ್ದಾಗ. ನೀರು ಜಾಸ್ತಿ ಬಿಟ್ಟಾಗೆಲ್ಲ ಬರುತ್ತೆ. ಎಲ್ಲ ನೋಡಿದ್ರೆ ತ್ರೀ ಡಿ ಅಲ್ಲಿ ನೋಡ್ತೀವಲ್ಲ ಕಣ್ಣೆಲ್ಲ ಎಲ್ಲ ಆಗುತ್ತೆ, ನಾನೇ ಏನೋ ನೀರಿಗೆ ಬಿದ್ದಂಗೆ ಅನ್ಸುತ್ತೆ, ನೋಡ್ಲಿಕ್ಕೆ ಅನಿಸುತ್ತೆ. ಈಗೇನು ಕಾಣುತ್ತಲ್ಲ ಮೇಲ್ಗಡೆ ಡ್ಯಾಮ್ ಇದೆಯಲ್ಲ, ಚಿಕ್ಕ ಚಿಕ್ಕ ಡ್ಯಾಮು, ಅಲ್ಲಿವರೆಗೆ ಯಾವಾಗಲೂ ನೀರಿರುತ್ತೆ. ಅದರಿಂದ ಈ ಕಡೆ ಬರೋದು ಮಾತ್ರ ಗೇಟ್ ಓಪನ್ ಮಾಡಿದಾಗ ಮಾತ್ರನೇ ನೀರು ಈ ಕಡೆ ಬರೋದು, ಇಲ್ಲ ಅಂತ ಹೇಳಿದ್ರೆ ನೀರು ಅಲ್ಲಿಗೆ ಲಾಸ್ಟ್. ಅಲ್ಲಿಂದ ತುಂಬಿದ ನೀರು ಸೀದಾ ಎ ಬಿ ಸೈಟ್ ಇದೆಯಲ್ಲ ಪವರ್ ಸಪ್ಲೈಗೆ, ಮಹಾತ್ಮ ಗಾಂಧಿ ಪವರ್ ಹೌಸ್ಗೆ ಅಲ್ಲಿಂದ ಹೋಗುತ್ತೆ ನೋಡಿ. ಇಲ್ಲಿಂದ ಅಂದರೆ ಈಗ ಇದು ಈಗ ಹೋಗ್ತಾ ಇರೋ ನೀರು ಇದು jog falls ಹೋಗಿ ಬೀಳೋದು ನೋಡಿ. ಇಲ್ಲಿ ಕ್ಲೀನ್ ಇದೆ, ಕೆಂಪು ಗಲೀಜಿಲ್ಲ. ಆದ್ರೆ ಅಲ್ಲಿ ಆದ್ಮೇಲೆ ಕೆಂಪಾಗಿರುತ್ತೆ. ಅಂದ್ರೆ ಗೊತ್ತಾ ಏನು ಮಣ್ಣೆಲ್ಲ ತಗೊಂಡು ಹೋಗುತ್ತೋ ಏನೋ ಗಲೀಜು ತಗೊಂಡು ಹೋಗುತ್ತೋ ಗೊತ್ತಿಲ್ಲ. ಅದು ಸೀದಾ ಈಗ ಹೋಗಿ ಇಲ್ಲಿಂದ ನೀರು ಸೀದಾ ದೇವರಕೊಪ್ಪ ಡ್ಯಾಮ್ಗೆ ಹೋಗಿ ದೇವರಕೊಪ್ಪ ಡ್ಯಾಮಲ್ಲಿ ಓಪನ್ ಆಗಿರುತ್ತೆ. ಅಲ್ಲಿಂದ ಸೀದಾ ಹೊನ್ನಾವರ Sharavathi ಸೇರುತ್ತೆ. ಹೊನ್ನಾವರ Sharavathi ನದಿ ಏನು ಹೊನ್ನಾವರ ಸಿಗುತ್ತಲ್ಲ, ಅದಕ್ಕೆ ಅದೇ ಅಲ್ಲಿ ಹೋಗಿ ಕಾಣುತ್ತೆ ಇಲ್ಲಿಂದ. ನೋಡಿ, ಇಷ್ಟು ವಿಸ್ತೀರ್ಣದಲ್ಲಿ ನೋಡಿ, ಔಟ್ ಸೈಡ್ ಎಷ್ಟು ಫಾಸ್ಟ್ ನೀರು ಹೋಗ್ತಾ ಇದೆ ಅರ್ಥ ಮಾಡ್ಕೊಳ್ಳಿ. ಎಷ್ಟು ಬಿಟ್ಟಿರೋದೇ ಸ್ವಲ್ಪ, ಆದ್ರೆ ಆ ಸ್ವಲ್ಪ ನೀರೇ ಎಷ್ಟು ಪ್ರಮಾಣದಲ್ಲಿ ಅಂತ ಗೊತ್ತು. ನೋಡಿ ಸ್ನೇಹಿತರೆ, ಯಾರ್ಯಾರು ನೋಡಿದ್ರೆ ಅವರಿಗೆಲ್ಲ ಧನ್ಯವಾದಗಳು. Thank you, thank you so much.